ಈ ಕಾರ್ಯಕ್ರಮಕ್ಕೆ ಕರೆಕ್ಟ್. ಮೊದಲು ಎಲ್ಲರಿಗೂ ಕೃತಜ್ಞತೆ ಹೇಳೋಣ. ಇಲ್ಲಿ ಬಂದಿರುವಂಥ ಹಲವಾರು ಕಲಾವಿದರುಗಳು ನಮ್ಮ ಕಾರ್ಯಕ್ರಮಕ್ಕೆ ಕೆಲವರು ಬೆಳಗ್ಗೆಯಿಂದ ಬಂದು ಇಷ್ಟೊತ್ತವರೆಗೂ ಇಲ್ಲೇ ಇದ್ದೀರಾ, ನಿಮಗೂ ಕೂಡ ತುಂಬ ಧನ್ಯವಾದಗಳನ್ನ ಹೇಳಬೇಕು. ಹಾಗೂ ಈ ಕಾರ್ಯಕ್ರಮ ಪೂರ್ತಿ ಸೌಂಡ್ ಇಂಜಿನಿಯರ್ ಅಭಿ ಮತ್ತು ಕೃಷ್ಣ ಅವರಿಗೂ ಕೂಡ ತುಂಬ ಕೃತಜ್ಞತೆಗಳು. ಮತ್ತು ನಮ್ಮ ವಿಡಿಯೋ ಮಾಡಿದಂಥ ಪ್ರಕಾಶ್ ಅಣ್ಣ ಅವ್ರಿಗೂ ಕೂಡ ಧನ್ಯತೆಗಳು. ಅಣ್ಣ ಕೂತ್ಕೊಳ್ಳಿ ಅಣ್ಣ, ದೊಡ್ಡ ಸರ್ ಅವರಿಗೆ. ಅದರ ನಂತರ ಸಂಗೀತ ಧಾಮದ ಮತ್ತೋರ್ವ ಹಿರಿಯ ಕಲಾವಿದರಾದಂಥ ಸುಮಾ ಪ್ರಸಾದ್ ಅವರು ಸ್ವಾಗತ, ಅವರು ಕೂಡ ವೇದಿಕೆ ಬರಬೇಕು. ಹಾಗೂ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು ಮತ್ತೋರ್ವ ಭಾವಗೀತೆ ಕಲಾವಿದರಾದ ಶ್ರೀಯುತ ಶ್ರೀಧರಯ್ಯವರು ವೇದಿಕೆಗೆ ಬರಬೇಕು. ಹಾಗೂ ಈ ಕಾರ್ಯಕ್ರಮದ ಮತ್ತೋರ್ವ ರೂವಾರಿ ಶ್ರೀಯುತ ಶ್ರೀನಿವಾಸನವರು ವೇದಿಕೆಗೆ ಬರಬೇಕು. ಅಕ್ಷರ ಆಡಿಟೋರಿಯಂ ಅಕ್ಷರ ಮ್ಯೂಸಿಕಲ್ ಅಕಾಡೆಮಿಯ ಗೌರಿ ಪ್ರಸಾದ್ ಅವರು ವೇದಿಕೆಗೆ ಬರಬೇಕು. ಹಾಗೂ ಭಾರತೀಯ ಜನತಾ ಪಕ್ಷದ ಬಸವನಗುಡಿಯ ಮುಖಂಡರು ನಮ್ಮ ಸ್ನೇಹಿತರಾದ ಶ್ರೀಯುತ ಮಂಜುನಾಥ್ ಅವರು ವೇದಿಕೆಗೆ ಬರಬೇಕು. ಹಾಗೂ ನಮ್ಮ ಮತ್ತೋರ್ವ ಬಸವನಗುಡಿಯ ಮುಖಂಡರು ಶ್ರೀಯುತ ಅಣ್ಣಾದೊರೆಯವರು ವೇದಿಕೆಗೆ ಬರಬೇಕು. ಹಾಗೂ ಈಗ ಪ್ರಶಸ್ತಿ ಪ್ರದಾನ ಸಮಾರಂಭ.
ಈಗ ಈ ಒಂದು ಮೈಕ್ ಬ್ಲೂಟೂತ್ ಈಗ ಈ ಕಾರ್ಯಕ್ರಮದ ಕುರಿತಾಗಿ ಹಿರಿಯರಾದ ಮೃತ್ಯುಂಜಯ ದೊಡ್ಡಗೌಡ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಕೋ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಸ್ನೇಹಿತರೆ ಹಾಗೂ ಹಿರಿಯರೇ, ವೇದಿಕೆ ಮುಂದಿರೋ ಸಂಗೀತ ಆಸಕ್ತರೇ, ಇದೊಂದು ಅಂದರೆ ನೀವೇನು ಕರೋಕೆ ಕ್ಲಬ್ ಮಾಡ್ಕೊಂಡಿರ್ತೀರಿ, ಆ ಕರೋಕೆ ಕ್ಲಬ್ಗಳ ಮಧ್ಯೆ ಇಂಟರ್ ಕಾಂಪಿಟೇಷನ್ ಅಲ್ವಾ? ಓಕೆ, ನಮ್ಮ ಅಜಿತ್ ಕುಮಾರ್ ಒಳ್ಳೆ ಒಳ್ಳೆ ಬ್ರೈನಿ, ಎಷ್ಟು ಐಡಿಯಾ ಮಾಡಿದ್ದಾರೆ ನೋಡಿ. ಅಂದರೆ there be so many singers in the group ಅಲ್ಲ, ಅಂದರೆ ಲೈಕ್ ಒಂದು ಗ್ರೂಪ್. ಹಾಂ, this is the first time. Okay, very nice, very nice, very nice. Okay, ಅಂದರೆ ಇದರಲ್ಲೆಲ್ಲ ಆಸಕ್ತರು ಅಂದರೆ ವೃತ್ತಿ ಮತ್ತು ಪ್ರವೃತ್ತಿ ಅಂತ ಇರ್ತದೆ. ಸೊ ಇದರಲ್ಲಿ ಪ್ರವೃತ್ತಿ ಅಂದರೆ ಬೇರೆ ಬೇರೆ ಕೆಲಸ ಮಾಡಿಕೊಂಡು ನಿಮ್ಮ ಆಸಕ್ತಿಗೋಸ್ಕರ, ನಿಮ್ಮ ಮನೋಲ್ಲಾಸಕ್ಕೋಸ್ಕರ ಹಾಡುವಂತಹ ಗಾಯಕರು. ಅಂದರೆ ಕೆಲವ್ರಿಗೆ ಏನಾಗಿರ್ತದೆ, ಕೆಲವೊಂದು ಸಂದರ್ಭದಲ್ಲಿ ಅವರು ನಿಮ್ಮ ಹರಿಯದ ವಯಸ್ಸಲ್ಲಿ ನಿಮ್ಗೆ ಸೂಕ್ತವಾದ ವೇದಿಕೆ ಸಿಕ್ಕಿರಲ್ಲ, ಬಟ್ ಅವ್ರಿಗೆಲ್ಲ ಇದೊಂದು ವೇದಿಕೆ, ಅಂದರೆ ನಿಮ್ಮ ಮನಸ್ಸು ತೃಪ್ತಿಗೆ, ಸಂತೋಷಕ್ಕೆ ಹಾಡುವಂಥ ಒಂದು ಕಲೆ ಇದೆ ಇದೊಂದು ಕರೋಕೆ ಕಾಂಪಿಟೇಷನ್. ಇದ್ರ ಜೊತೆ ಜೊತೆಗೆ ನೀವೆಲ್ಲ ಯಾರೆಲ್ಲ ಚೆನ್ನಾಗಿ ಹಾಡ್ತೀನಿ ಅಂತ ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೋ, ಬಂದ ಮೇಲೆ ನೀವು ಒಂದು ಸೂಕ್ತವಾದ ತರಬೇತಿ ತಗೊಳ್ಳಿ ಒಂದು ಸಂಗೀತ ಗುರುಗಳ ಹತ್ರ, ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ. ಮತ್ತು ಇನ್ನೂ ಕೂಡ ಇದು ಬೆಟರಾಗಿ ಇನ್ನೂ ಎಷ್ಟು ಚೆನ್ನಾಗಿ ನಾವು ಮಾಡ್ಬೋದು ಅನ್ನೋದ್ರ ಕಡೆ ಒಂದು ಗಮನ ಹರಿಸಿ. ಮತ್ತು ಇನ್ನೊಂದು ಕಿವಿ ಮಾತು ಏನಂತ ಹೇಳ್ಬೇಕು ನಿಮ್ಮ ಮತ್ತೆ, ಅದೇ ಒಂಚೂರು ಸಂಗೀತದ ಕಡೆ ಒಲವು ತೋರಿಸಿ, ಸ್ವಲ್ಪ ಆದಷ್ಟು ಸಂಗೀತದ ಕಡೆ ಗಮನ ಹರಿಸಿ. ಅಂದರೆ ಈಗ ಅದು ನಿಮಗೆ ಈ ಚಲನಚಿತ್ರ ಗೀತೆಗಳ ಜೊತೆಗೆ ಭಾವಗೀತೆಗಳನ್ನು, ಅಂದರೆ ನಮ್ಮ ನಾಡು ನುಡಿ ಪರಂಪರೆಯನ್ನು ಉಳಿಸೋದೇ ನಮ್ಮ ಭಾವಗೀತೆಗಳು. ಅವುಗಳನ್ನು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಕರೋಕೆ ರೂಪದಲ್ಲಿ ತರ್ತಾ ಇದ್ದೀವಿ. ನಾನೀಗ ಟ್ರೆಂಡಿಯಾಗಿ ಆಲ್ಮೋಸ್ಟ್ ಸಿಮಿಲರ್ ಟು ಸಿನಿಮಾ ಗೀತೆಗಳಿಗೆ ಹತ್ತಿರ ಇರೋ ಥರದಲ್ಲೇ ನಾನು ಸಂಗೀತ ನಿರ್ದೇಶನ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಹಾಡುಗಳನ್ನು ನೀವು ಭಾವಗೀತೆಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ನಿಮಗೆ ಸೂಕ್ತವಾದ ತರಬೇತಿ ಬೇಕಿದ್ದರೆ ಅಜಿತ್ ಅವ್ರಿಗೆ ಹೇಳಿ ನನ್ನ ಸಂಪರ್ಕ ಮಾಡಿ, ನಿಮಗೆಲ್ಲರಿಗೂ ಒಂದು ಟ್ರೈನಿಂಗ್ ವ್ಯವಸ್ಥೆಯನ್ನು ಮಾಡ್ತೀನಿ. ಭಾವಗೀತೆದೇ ಒಂದು ಹೇಳಿದ್ದಾರೆ ಅಜಿತ್, ಒಂದು ಭಾವಗೀತೆದೇ ಒಂದು ಸಪ್ರೇಟ್ ಕಾಂಪಿಟೇಷನ್ ಮಾಡೋಣ ಅಂತ.
ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಂದು ಶುಭವನ್ನು ಕೋರುತ್ತಾ, ಮತ್ತು ಈ ಥರ ಒಂದು ವಿನೂತನ ಪ್ರಯತ್ನವನ್ನು ಮಾಡಿರುವ ಅಜಿತ್ ಕುಮಾರ್ ಅವ್ರಿಗೆ, ಮತ್ತು ಇವತ್ತೇನು ಈ ಪಾಪ ಬೆಳಗ್ಗೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗಳನ್ನ ಹಾಡುಗಳನ್ನ ಕೇಳಿ ನಿಮಗೆ ಮಾರ್ಗದರ್ಶನ ಅಂದರೆ ಮಾರ್ಗದರ್ಶನ ಕೊಟ್ಟು ನಿಮಗೆ ನಿಮ್ಮನ್ನು ಆಯ್ಕೆ ಮಾಡಿದಂಥ ನನ್ನ ಶಿಷ್ಯ ಸುಮಾ ಪ್ರಸಾದ್ ಅವರು ಮತ್ತು ಶ್ರೀನಿವಾಸ್ ಅವರು, ಅವ್ರಿಗೂ ಮತ್ತು ನೀವೆಲ್ಲ ಬಂದಿದ್ದೀರಿ, ಇಷ್ಟೊತ್ತು ಆಸಕ್ತಿಯಿಂದ ಕೂತಿದ್ದೀರಿ, ನಿಮಗೆಲ್ಲ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳನ್ನ. ಈಗ ಶ್ರೀಧರಣ್ಣನ ಹತ್ರ ಒಂದು ಮಾತಾಡ್ಸ್ಬಿಡೋಣ. ಈಗ ನೆಕ್ಸ್ಟು ನಮ್ಮ ಶ್ರೀಧರ ಅಯ್ಯರವರ ಒಂದೆರಡು ಮಾತುಗಳು.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ಹಾಗೂ.